ಹಾಯ್, ನಮಸ್ಕಾರ, welcome back to the channel. ಬೇಸಿಗೆ ರಜೆ ಶುರುವಾಯಿತು. ಶುರುವಾಗೋದೇನು, ಶುರುವಾಗಿ ಅರ್ಧ ಹಂತಕ್ಕೆ ಬಂದು ಮುಟ್ಟಿದ್ದೀವಿ. ಇನ್ನೊಂದು ಸ್ವಲ್ಪ ದಿನಗಳೇ ಹೋಗ್ಬಿಟ್ರೆ ಸ್ಕೂಲ್ ಸ್ಟಾರ್ಟು ಅಂತಲೇ ಹೇಳ್ಬೋದು. ಎಷ್ಟು ಬೇಗ ದಿನ ಕಳೀತಾ ಇದೆ ಅಂದರೆ ಗೊತ್ತೇ ಆಗ್ತಾ ಇಲ್ಲ. ನಾನು ಈ ಒಂದು ವ್ಲಾಗನ್ನು ಪೋಸ್ಟ್ ಮಾಡಬೇಕಾದ್ರೆ ಸುಮಾರು ದಿವಸದ್ದು ಚಿಕ್ಕ ಚಿಕ್ಕ ವೀಡಿಯೋಸ್ಗಳನ್ನೆಲ್ಲ ಕ್ಲಬ್ ಮಾಡಿಬಿಟ್ಟು ಹಾಕ್ತಾ ಇದ್ದೀನಿ. ಯಾಕಂದರೆ ಪ್ರತಿದಿನ ವೀಡಿಯೋ ಶೂಟ್ ಮಾಡ್ಕೊಂಡಿರ್ತೀನಿ, ಡ್ರಾಫ್ಟಲ್ಲಿ ಸುಮಾರು ವೀಡಿಯೋಸು ಕಲೆಕ್ಟ್ ಆಗಿಬಿಡತ್ತೆ. ಸೊ ಯಾವ ದಿನ ಯಾವ ವೀಡಿಯೋವನ್ನು ಮಾಡ್ಕೊಂಡಿದ್ದೀನಿ ಅನ್ನೋದೇ ಮರ್ತೋಗ್ಬಿಟ್ಟಿರುತ್ತೆ ನನಗೆ. ಸೊ ಅಂತೂ ಫೈನಲಿ ಎಲ್ಲವನ್ನು ಸೇರಿಸ್ಬಿಟ್ಟು ಇವತ್ತು ಹಾಕ್ತಾ ಇದ್ದೀನಿ. ನೋಡ್ಬೋದು, ಇಲ್ಲಿ ಅಪ್ಪ ನೆಟ್ಟಿದಂಥ ಹಾಗಲಕಾಯಿ ಗಿಡದಲ್ಲಿ ಬಳ್ಳಿಯಲ್ಲಿ ಸಾಕಷ್ಟು ಹಾಗಲಕಾಯಿ ಬಿಡ್ತಾನೆ ಇದೆ. ಅಕ್ಕಪಕ್ಕದವರಿಗೂ ಕೂಡ ಕೊಟ್ಟಿದ್ದಾಯಿತು. ಇವತ್ತು ಬೆಳಗಿನ ತಿಂಡಿಗೆ ಆಲೂಗಡ್ಡೆ ಪಲ್ಯ ಜೊತೆ ದೋಸೆಯನ್ನು ಮಾಡೋಣ ಅಂಥೇಳಿ ಬೇಬಿ ಪೊಟ್ಯಾಟೋಸನ್ನು ಬೇಯಿಸಿ ಇಟ್ಕೊಂಡಿದ್ರು. ಹಾಗೆ ಅಜ್ಜನ ಜೊತೆ ಕೂತ್ಕೊಂಡು ಸಿಪ್ಪೆಯನ್ನು ಸುಲಿದು ಕೊಡ್ತಿದ್ದಾಳೆ. ಅಷ್ಟೊತ್ತಿಗೆ ಅವಳ ತಂಗಿ ಕೂಡ ಎದ್ದಿದ್ಲು. ಇವಾಗಂತೂ ಪ್ರತಿದಿನ ಹೊರಗಡೆ ಗೇಟ್ ಹತ್ರ ಬಂದರೆ ಈ ಥರ ಆಕಳನ್ನ ಮಾತಾಡ್ಸೋದು, ಇಡೀ ದಿನ ಕರೀತಾನೆ ಇರ್ತಾರೆ.
ಇದು ತುಂಬಾ ಒಳ್ಳೆ ಕಾರು.
ನಾನು ಹಿಂದಿನ ವ್ಲಾಗ್ಲೆಲ್ಲ ಹೇಳ್ದಂಗೆ ಇರೋ ಬರೋ ತರಕಾರಿಯನ್ನೆಲ್ಲ ತಂದು ಕೊಡ್ತಾರೆ.
ಇದು ಗಲ್ಲಿ ಗಲ್ಲಿ ಗಲ್ಲಿ.
ಅದೇನು ಪ್ರೀತಿ ಅಂತ ಹೇಳ್ತಿದ್ದಾರೆ ಅಂದರೆ, ನೆಕ್ಸ್ಟ್ ಟೈಮ್ ಬರಬೇಕಾದ್ರೆ ಅಜ್ಜ ಅಜ್ಜಿಗೆ ಹೇಳಿದ್ದಾರೆ, ಮೇಲ್ಗಡೆ ಟೆರೆಸ್ ಮೇಲೆ ಜಾಗ ಇದೆಯಲ್ಲ ಅಲ್ಲೇ ಒಂದು ಕೊಟ್ಟಿಗೆ ಮಾಡಿಬಿಡಿ, ನಾವೇ ನೋಡ್ಕೊಳ್ತೀವಿ ಅಂತ ಹೇಳಿ.
ತುಂಬಾ
ಮಕ್ಕಳು ಕೂಡ ಎಷ್ಟು ಮುಗ್ಧರಾಗಿರ್ತಾರಲ್ವ, ಅವ್ರಿಗೆ ಏನೂ ಗೊತ್ತಾಗಲ್ಲ. ನೋಡಿ, ಅರ್ಶಿನ ಕುಂಕುಮ ಹಚ್ಚಿದ್ದೆ ಹಚ್ಚಿದ್ದು.
This is our flying bat.
ಹಲಸಿನ ಗುಜ್ಗೆ ತುಂಬ ಬರ್ತಿದೆಯಂತೆ ಮಾರ್ಕೆಟ್ಗೆ. ಸೊ ಅಪ್ಪ ಕೂಡ ಇಲ್ಲಿ ಹಲಸಿನ ಗುಜ್ಗೆಯನ್ನು ತೊಗೊಂಡು ಬಂದಿದ್ರು, ಇದರ ಪಲ್ಯವನ್ನು ಮಾಡೋಣ ಅಂತ ಹೇಳಿ. ಹಾಗೆ ಇದರ ಪಲ್ಯವನ್ನು ಕೂಡ ಮಾಡಿದ್ರು ಸಹ, ಬಟ್ ನಾನಿಲ್ಲಿ ಕಟಿಂಗ್ ವೀಡಿಯೋವನ್ನು ಮಾಡ್ಕೊಂಡಿದ್ದಾದಮೇಲೆ ಅವರು ಪಲ್ಯ ಮಾಡಬೇಕಾದ್ರೆ ನಾನು ಡ್ರೈವಿಂಗ್ ಕ್ಲಾಸಿಗೆ ರೀಸೆಂಟಾಗಿ ಜಾಯಿನ್ ಆಗಿದ್ದೀನಿ. ಸೊ ಅಲ್ಲಿ ಹೋಗಿದ್ದೆ. ಸೊ ಅವರು ಪಲ್ಯವನ್ನು ಮಾಡಿ ಮುಗಿಸ್ಬಿಟ್ಟಿದ್ರು. ಸೊ ನನಗೆ ಅದನ್ನು ರೆಕಾರ್ಡ್ ಮಾಡೋಕ್ಕಾಗಿಲ್ಲ. ಹೇಗಿದ್ರು ನನ್ನ ಚಾನಲಲ್ಲಿ ಈಗಾಗಲೇ ನಾನು ಹಲಸಿನ ಗುಜ್ಜೆಯ ಪಲ್ಯವನ್ನು ಹೇಗೆ ಮಾಡೋದು ಅನ್ನೋ ರೆಸಿಪಿ ವಿಡಿಯೋವನ್ನು ಕ್ಲಿಯರಾಗಿ ಡೀಟೇಲಾಗಿ ಮಾಡಿ ಪೋಸ್ಟ್ ಮಾಡಿದ್ದೀನಿ. ಯಾರಿಗಾದರೂ ಇಂಟ್ರೆಸ್ಟ್ ಇದ್ದಲ್ಲಿ ಅದನ್ನು ಒಮ್ಮೆ ಚೆಕ್ ಮಾಡಿದ್ರೆ ನಿಮಗೆ ಗೊತ್ತಾಗುತ್ತೆ. ತುಂಬ ಈಸಿ ಇದನ್ನು ಮಾಡೋದು. ಈ ಥರ ಹೆಚ್ಕೊಂಡ್ಬಿಟ್ಟು ಅದರ ನೀಟಾಗಿ ಹೆಚ್ಕೊಂಡಿದ್ದಾದಮೇಲೆ ಅದನ್ನು ಕ್ಲೀನಾಗಿ ತೊಳೆದ್ಬಿಟ್ಟು ಒಂದು ರೌಂಡ್ ಕುಕ್ಕರಲ್ಲಿ ಬೇಯಿಸ್ಕೊಳ್ಬೇಕು. ಬೇಯಿ ಅದು ಚೆನ್ನಾಗಿ ಬೆಂದಿದ್ದಾದ ನಂತರ ಅದನ್ನು ಕೈಯಲ್ಲಿ ಮ್ಯಾಶ್ ಮಾಡಬೇಕು. ಈಗ ನಾವು ಆಲೂಗಡ್ಡೆ ಎಲ್ಲ ಬೇಯಿಸ್ಕೊಂಡು ಮ್ಯಾಶ್ ಮಾಡ್ತೀವಲ್ಲ, ಅದೇ ರೀತಿಯಾಗಿ ಮಾಡಿಕೊಂಡ್ರೆ ಆಯಿತು. ಆಮೇಲೆ ಆ್ಯಸ್ ಯೂಶ್ವಲ್ ನಾರ್ಮಲ್ ಒಗ್ಗರಣೆಯನ್ನು ಹಾಕಿಬಿಟ್ಟು ಒಂದು ಪಾತ್ರೆಯಲ್ಲಿ ಸ್ವಲ್ಪ ಎಣ್ಣೆ, ಸಾಸಿವೆ, ಜೀರಿಗೆ, ಉದ್ದಿನಬೇಳೆ, ಕಡಲೆಬೇಳೆ ಇದನ್ನೆಲ್ಲ ಹಾಕ್ಕೊಂಡು ಸ್ವಲ್ಪ ಕರಿಬೇವು, ಈರುಳ್ಳಿ, ಟೊಮೆಟೊ ಇದನ್ನೆಲ್ಲ ಹಾಕ್ಕೊಂಡು ಒಗ್ಗರಣೆ ಚೆನ್ನಾಗಿ ಬೆಂದ ನಂತರ ಈ ಒಂದು ಹಲಸಿನ ಹಣ್ಣು ಹಲಸಿನಕಾಯಿಯನ್ನು ಹಾಕ್ಕೊಂಡ್ಬಿಟ್ರೆ ಮಿಕ್ಸ್ ಮಾಡಿದ್ರೆ ಆಗೋಯಿತು.
ಕೈ ಕೈ ಬೇಡ.
I'm the Barbie girl in the Barbie world. Imaginations, that is your creations. You, you can press my hand, press me everywhere. Imaginations, that is your creation. Come, come, Barbie, let's go party. Ah, ah, ah. Come, come, Barbie, let's go party. Ah, ah. Come, come, Barbie, let's go party. Ah, ah, ah. Come, come, Barbie, let's go party. Ah, ah.
ದೂರದ ಹಳ್ಳಿಯ ಬೆಟ್ಟದ ಮೇಲೆ ಇದ್ದಳು ಒಂದು ಮುದ್ದ ಹುಡುಗಿ ಹಾಯ್ಡಿ ಹಾಯ್ಡಿ. ದೂರದ ಹಳ್ಳಿಯ ಬೆಟ್ಟದ ಮೇಲೆ ಅಜ್ಜ ಹಾಗೂ ನಾಯಿ ಜೊತೆಗೆ ಹಾಯ್ಡಿ ಹಾಯ್ಡಿ. ನಿನ್ನಿಂದಲೇ ಬೆಳಕು ಹಾಯ್ಡಿ, ನಿನ್ನಿಂದಲೇ ಖುಷಿಯು ಹಾಯ್ಡಿ, ಎಲ್ಲದು ನಿನ್ನಿಂದಲೇ, ಎಲ್ಲದು ನಿನ್ನಿಂದಲೇ.
ಮಕ್ಕಳು ಇಲ್ಲಿ ಬಂದಮೇಲೆ ಅವರಿಗೆ ಯಾವುದೇ ಯೂಟ್ಯೂಬ್ ನೋಡೋಕ್ಕೆ ಆಗಲಿ ಅಥವಾ ಯಾವುದೇ ಕಾರ್ಟೂನ್ ನೋಡೋಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ಚಿಂಟು ಟಿ ವಿಯನ್ನೇ ನೋಡ್ತಾರೆ. ಅದರಲ್ಲಿ ಮೇಯ್ನ್ಲಿ ಹೈಡಿ ಒಂದು ಬರುತ್ತಲ್ವ, ಸೊ ಹೈಡಿಯ ಹಾಡನ್ನು ಕಲ್ತ್ಕೊಂಡ್ಬಿಟ್ಟಿದ್ದಾರೆ. ಇಬ್ಬರು ಕೋರಸ್ನಲ್ಲಿ ಹಾಡ್ತಿದ್ರೆ ಕೇಳೋಕ್ಕೆ ಚೆನ್ನಾಗಿ ಅನಿಸ್ತಿರತ್ತೆ. ಅದಾದಮೇಲೆ ನೋಡಿ ಇಲ್ಲಿ ಏನು ಮಾಡಿದ್ದಾರೆ, ಅಮ್ಮ ಒಂದು ಸ್ವಲ್ಪ ಸ್ನ್ಯಾಕ್ಗೋಸ್ಕರ ಸಂಜೆ ಹೊತ್ತು ಮಕ್ಕಳು ಏನಾದರೂ ತಿನ್ನಬೇಕು ಅಂತ ಕೇಳ್ತಿರ್ತಾರಲ್ವ, ಹಾಗಾಗಿ ಒಂದು ಸ್ವಲ್ಪ ಚುಡುವ ಅವಲಕ್ಕಿಯನ್ನು ಮಾಡಿಡ್ತೀನಿ ಅಂತ ಪ್ರಿಪ್ರೇಷನ್ ಮಾಡ್ಕೊಳ್ತಾ ಇದ್ರು. ಹಾಗೆ ನಾನಿಲ್ಲಿ ಅವಲಕ್ಕಿಯನ್ನು ಚೆನ್ನಾಗಿ ಬಿಸಿಲಲ್ಲಿ ಒಣ ಹಾಕಿ ಬಂದೆ, ಚೆನ್ನಾಗಿ ಗರಿಗರಿ ಆದರೆ ಚೆನ್ನಾಗಿರುತ್ತಲ್ವ ಅಂಥೇಳಿ. ಹಾಗಿದ್ರೆ ರೆಸಿಪಿಯನ್ನು ನಾನು ಈಗಾಗಲೇ ನನ್ನ ಯೂಟ್ಯೂಬ್ ಶಾರ್ಟ್ಸಲ್ಲಿ ಶೇರ್ ಮಾಡಿದ್ದೀನಿ. ಹಾಗೆ ನೀವು ನಮ್ಮನ್ನು ಇನ್ಸ್ಟಾಗ್ರಾಮಲ್ಲೂ ಕೂಡ ನೀವು ನನ್ನನ್ನು ಫಾಲೋ ಮಾಡ್ಕೊಳ್ಬಹುದು. ಪ್ರತಿದಿನ ನಾನು ಮಿನಿ ವ್ಲಾಗ್ಸನ್ನು ಪೋಸ್ಟ್ ಮಾಡ್ತಾನೆ ಇರ್ತೀನಿ. ಜಾಸ್ತಿ ಜಾಸ್ತಿ ಅದರಲ್ಲಿ ರೆಸಿಪೀಸ್ಗಳೇ ಇರ್ತವೆ. ಮಕ್ಕಳು ಹೆಚ್ಚಿನ ಟೈಮು ಟೆರೆಸ್ ಮೇಲೆ ಆಡ್ತಿರ್ತಾರಲ್ವ, ಹಾಗಾಗಿ ಒಂದು ಸೀರೆಯಲ್ಲಿ ನೋಡಿ ಈ ಥರ ಟೆಂಟ್ ಹೌಸ್ ಥರ ಕಟ್ಕೊಟ್ಬಿಟ್ಟಿದ್ದೀವಿ. ಫುಲ್ ಖುಷಿ ಅವರಿಗೆ. ನಮ್ಮ ಮನೆ ಹೊಸ ಮನೆ ತೊಗೊಂಡಿದ್ದೀವಿ, ನೋಡಿ ಬನ್ನಿ ನೋಡಿ ಬನ್ನಿ ಅಂತ ಕರೀತಾನೆ ಇರ್ತಾರೆ. ಆರಾಮಾಗಿ ಅಲ್ಲಿ ಸ್ವಲ್ಪ ಹೊತ್ತು ಆಡ್ಕೊಂಡಿರ್ತಾರೆ ಮಕ್ಕಳು. ಹಾಯ್,
ಹಾಯ್.
ಇದು ನಿಮ್ಮ ಮನೆನಾ?
ಹೌದು.
ಯಾರು ಕಟ್ಕೊಟ್ರು?
ಮನೆ ಚಲೋ ಇದೆಯಾ?
ತುಂಬ ಚಲೋ ಇದೆ.
ನೋಡಿ, ಈ ಕಡೆಯಿಂದ ಇಲ್ಲ ಬಂದಿ.
ಏನೇನು
ಅಕ್ಕಿ ಸಾಕು, ರಾತ್ರಿಗೂ ಅಷ್ಟೇ ನಾವು ಇಲ್ಲೇ ಮಲಿಕೊಳ್ಳಬಹುದು. ಹಾಯ್. ಸಾಕಿ.
ಹ್ಞೂ.
ಇದು ನಮ್ಮ ಅಜ್ಜ ಹಾಗೂ ನಾಯಿ ಜೊತೆ ಹೈಡಿ ಹಾಯ್ಡಿ, ನಿನ್ನಿಂದಲೇ ಬೆಳಕು ಹಾಯ್ಡಿ, ನಿನ್ನಿಂದಲೇ ಖುಷಿಯು ಹಾಯ್ಡಿ, ಎಲ್ಲದು ನಿನ್ನಿಂದಲೇ.
ಸಂಜೆ ಆಗ್ತಾ ಆಗ್ತಾ ಸಖತ್ ಮೋಡ ಆಗ್ತಾ ಇತ್ತು. ಮೋಡ, ಗಾಳಿ, ತುಂಬ ಮಳೆ ಬರುತ್ತೇನೋ, ಚೆನ್ನಾಗಿರುತ್ತೆ, ಸ್ವಲ್ಪ ತಂಪಾಗತ್ತಲ್ವ ಎಲ್ಲ ಕಡೆ ಅಂತ ಅಂದ್ಕೊಳ್ತಾ ಇದ್ದರೆ ಮೋಡ ಆಗಿದ್ದಷ್ಟೇ ಬೇರೆ ಎಲ್ಲೋ ಒಂದು ಕಡೆ ಮಳೆ ಆಯಿತು ಅಂತ ಅನಿಸುತ್ತೆ. ತಂಪಾದ ಗಾಳಿ ಬರ್ತಾ ಇತ್ತು. ಹಾಗೆ ವಾಕಿಂಗ್ ಹೋಗೋಣ ಅಂತ ಅಂದ್ಕೊಂಡ್ವಿ, ಮತ್ತೆ ಎಲ್ಲಿ ಮಳೆ ಬಂದುಬಿಟ್ರೆ ಜೋರಾಗಿ ಅಂತ ಹೇಳಿ ಸುಮ್ಮನೆ ಹಾಗೆ ಟೆರಸ್ ಮೇಲೆ ಓಡಾಡ್ಕೊಂಡಿದ್ವಿ.
ಸೊ ಬೇಸಿಗೆ ರಜೆಗಳು ಒಂಥರ ರಿಲ್ಯಾಕ್ಸ್ಡ್ ಆಗಿ ಕಳೀತಾ ಇದ್ದೀವಿ, ಯಾವುದೇ ಅರ್ಜೆನ್ಸಿ ಇಲ್ಲದೆ. ಅಂದರೆ ಈಗ ಬೆಂಗಳೂರಲ್ಲಿದ್ದಾಗ ಬೆಳಗ್ಗೆ ಮುಂಚೆ ಏಳಬೇಕು, ತಿಂಡಿ ಮಾಡಬೇಕು, ಎಲ್ಲ ಅರ್ಜೆನ್ಸಿ ಇರುತ್ತಲ್ವ, ಇಲ್ಲಿ ಅದು ಯಾವುದು ಪ್ರೆಷರ್ ಇಲ್ಲ. ಹಾಗೆ ಮಕ್ಕಳು ಮತ್ತೆ ಸಂಜೆ ಆಟವನ್ನು ಸ್ಟಾರ್ಟ್ ಮಾಡಿಕೊಂಡ್ರು. ಇಲ್ಲಿ ಪಕ್ಕದ ಮನೆ ಮಕ್ಕಳೆಲ್ಲ ಬಂದಿದ್ದರು. ಎಲ್ಲರೂ ಸೇರಿ ಸುಮಾರಷ್ಟು ಆ್ಯಕ್ಟಿವಿಟೀಸನ್ನು ಮಾಡಿದ್ರು ನೋಡಿ, ಪೇಂಟಿಂಗ್ ಎಲ್ಲ ಮಾಡ್ಕೊಳ್ತಿದ್ರು.
ಉಂಟು ಮಗ. ವಾವ್, ಎಲ್ರು ಒಂದ್ಸರಿ ಹಿಡ್ಕೊಬಿಡಿ, ಒಂದ್ ಫೋಟೋ ತೆಗೆದ್ಬಿಡುತ್ತೆ.
ಹಾಗೆ ತಮ್ಮ ಗುಡೀಸನ್ನೇ ಅವ್ರ ಜೊತೆ ಶೇರ್ ಮಾಡಿಕೊಂಡು ಎಲ್ಲ ಆಟ ಆಡಿದ್ದಾಯಿತು. ಹಾಗೆ ಎಲ್ಲರೂ ಚೆನ್ನಾಗಿ ಚಿತ್ರ ಎಲ್ಲ ಬಿಡಿಸ್ಕೊಂಡ್ರು. ಒಂಥರ ಚೆನ್ನಾಗಿತ್ತು ನಮಗೂ ಕೂಡ ಸಂಜೆ ಹೊತ್ತು ನೋಡಿಕೊಂಡು. ಮಕ್ಕಳಿಗೆ ಎಷ್ಟೇ ನಾವು ಮನೇಲಿ ದೊಡ್ಡವರು ಅವರನ್ನು ಎಂಗೇಜ್ ಮಾಡಿದ್ರು ಕೂಡ ಮಕ್ಕಳು ಮಕ್ಕಳ ಜೊತೆ ಆಟ ಆಡಿದ ಹಾಗೆ ಖುಷಿಯಾಗಿ ನಮ್ಮ ಜೊತೆ ಇರೋಕ್ಕೆ ಸಾಧ್ಯನೇ ಇಲ್ಲ ಅನಿಸ್ಬಿಡತ್ತೆ ಒಂದೊಂದು ಸಲ.
ದಡ,
ಬಟ್ ಏನು ಮಾಡೋಕ್ಕಾಗಲ್ಲ, ರಜೆ ಇದ್ದಾಗ ಮಾತ್ರ ಎಂಜಾಯ್ ಮಾಡ್ಕೊಳ್ತಾರೆ ಅಷ್ಟೇ.
ಕೆರೆ, ದಡ.
ಸ್ವಲ್ಪ ಹೊತ್ತು ಆಟ ಆಡಿದ್ದೆಲ್ಲ ಆದಮೇಲೆ ಕೈಕಾಲು ಮುಖ ಎಲ್ಲ ತೊಳ್ಕೊಂಡು ಮಕ್ಕಳು ಸ್ವಲ್ಪ ಹೊತ್ತು ಭಗವದ್ಗೀತೆಯನ್ನು ಹೇಳ್ತಾರೆ. ಒಂದೆರಡು ಅಧ್ಯಾಯ ಅಂದರೆ ನೋಡಿಕೊಂಡು ಸ್ವಲ್ಪ ಹೆಲ್ಪು ತಗೊಂಡು ಹೇಳೋಕ್ಕೆ ಬರುತ್ತೆ ಅವರಿಗೆ.
ಮಯ್ಯಾವೇಶ ಮನೋ ಮೇ ನಿತ್ಯಯುಕ್ತ ಉಪಾಸತೆ ಶ್ರದ್ಧಯಾ ಪರಯೋಪೇತಾ ತೇ ಮೇ ಯುಕ್ತತಮಾ ಮತಾಃ.
ಬೈಹಾರ್ಟ್ ಇನ್ನೂ ಆಗಲಿಲ್ಲ, ಒಂದಷ್ಟು ಶ್ಲೋಕಗಳು ಬೈಹಾರ್ಟ್ ಇದೆ, ಬಟ್ ಅಷ್ಟು ಶ್ಲೋಕಗಳೇನು ಬೈಹಾರ್ಟ್ ಇಲ್ಲ. ಸೊ ಈ ಸ್ವಲ್ಪ ಒಂದು ಪ್ರಾಂಪ್ಟ್ ಕೊಟ್ಟರೆ ಅದನ್ನು ಕಂಟಿನ್ಯೂ ಮಾಡ್ತಾರೆ. ಆ ರೀತಿಯಾಗಿ ಸ್ವಲ್ಪ ಹೊತ್ತು ಹೇಳಿದರು.
ಏ
ಏಕಕ್ಷರಮನಿರ್ದೇಶम् ಅವ್ಯಕ್ತಂ ಪರ್ಯುಪಾಸತೆ. ಸಂನಿಯಮ್ಯೇಂದ್ರಿಯಗ್ರಾಮಂ ಸರ್ವತ್ರ ಸಮಬುದ್ಧಯ.
ಸರ್ವತ್ರ ಸಮಬುದ್ಧಯ.
ನೆಕ್ಸ್ಟ್ ಡೇ ಮತ್ತೆ ವ್ಲಾಗನ್ನು ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಅಪ್ಪ ಒಂದು ಕಾರ್ಟ್ ಆಗುವಷ್ಟು ಮಾವಿನ
ಕಟ್
ಜ್ಯೂಸ್ ಗೀಸ್ ಮಾಡಿ.
ಹಣ್ಣನ್ನು ತೊಗೊಂಡು ಬಂದಿದ್ದರು. ಬಟ್ ಮಾವಿನ ಹಣ್ಣಲ್ಲಿ ಒಂದು ಡಜನ್ ಹಣ್ಣಲ್ಲಿ ಸುಮಾರು ಒಂದು ಏಳು ಎಂಟು ಹಣ್ಣು ಸ್ವಲ್ಪ ಒಳಗಡೆ ಕಟ್ ಮಾಡಿದಾಗ ಸ್ಪಾಂಜಿ ಸ್ಪಾಂಜಿಯಾಗಿ ಇತ್ತು. ಹಾಗಾಗಿ ಅದನ್ನು ರಿಟರ್ನ್ ಮಾಡಿ ಮತ್ತೆ ಬೇರೆ ತೊಗೊಂಡು ಬರ್ತೀನಿ ಅಂತ ತೊಗೊಂಡು ಬಂದಿದ್ದರು. ಸೊ ಅಷ್ಟರಲ್ಲಿ ನಾನು ಒಂದು ಸಂಜೆ ಹೊತ್ತು ತಿನ್ನೋಕ್ಕೆ ಒಂದು ಸ್ನ್ಯಾಕ್ ಐಟಮ್ ಮಾಡೋಣ ಅಂಥೇಳಿ, ಏನಿಲ್ಲ, ಸಿಂಪಲ್ ಫ್ರೂಟ್ ಸಲಾಡ್ ರೀತಿಯಾಗಿಯೇ ಇರೋಬರೋ ಎಲ್ಲ ಹಣ್ಣುಗಳನ್ನು ಕತ್ತರಿಸಿ ಹಾಕ್ಕೊಂಡು ನಂತರ ಒಂದು ಸ್ವಲ್ಪ ತೆಂಗಿನ ತುರಿ ಮತ್ತು ಒಂದು ಮೂರ್ನಾಲ್ಕು ಏಲಕ್ಕಿಯನ್ನು ಚೆನ್ನಾಗಿ ರುಬ್ಬಿಬಿಟ್ಟು ಅದರ ಪೇಸ್ಟನ್ನು ರೆಡಿ ಮಾಡಿಕೊಂಡು ಹೆಚ್ಚಿದಂಥ ಎಣ್ಣೆ ಹಣ್ಣುಗಳಿಗೆ ಸಾರಿ ಹಣ್ಣುಗಳಿಗೆ ಅದನ್ನು ಮಿಕ್ಸ್ ಮಾಡಿಕೊಂಡು ನಂತರ ಅದನ್ನು ಒಂದು ನಾಲ್ಕು ಅವರ್ ಫ್ರೀಸ್ ಮಾಡಬೇಕು. ಫ್ರೀಸ್ ಮಾಡಿ ಆದಮೇಲೆ ಅದನ್ನು ತಿನ್ನೋದಕ್ಕೆ ಓಕೆ. ನಾನು ಸ್ವಲ್ಪ ಸಿಹಿಗೆ ಸಕ್ಕರೆಯನ್ನು ಸೇರಿಸ್ಕೊಂಡಿದ್ದೀನಿ. ನೀವು ಬೇಕಾದರೆ ಜೇನುತುಪ್ಪ ಅಥವಾ ಬೆಲ್ಲವನ್ನು ಕೂಡ ಸೇರಿಸ್ಕೊಳ್ಬಹುದು. ಸ್ವಲ್ಪ ಹಾಲನ್ನು ಕೂಡ ಹಾಕ್ಕೊಂಡಿದ್ದೀನಿ. ಸೊ ಇದಿಷ್ಟನ್ನು ಫ್ರೀಸ್ ಮಾಡಿಕೊಂಡು ತಿಂತಾಯಿದ್ರೆ ಸಖತ್ತಾಗಿರುತ್ತೆ. ಇದನ್ನು ಕೂಡ ನಾನು ಶಾರ್ಟ್ಸಲ್ಲಿ ಶೇರ್ ಮಾಡಿದ್ದೀನಿ. ಸೊ ನೋಡ್ತಾ ನೋಡ್ತಾ ಇಲ್ಲಿ ದಾಂಡೇಲಿಯಲ್ಲಿ ಉಳ್ಕೊಳ್ಳುವಂಥ ದಿನಗಳು ಮುಗಿತಾ ಬರ್ತಾ ಇದ್ದಾವೆ. ಒಂದಷ್ಟು ವ್ಲಾಗ್ಸನ್ನು ಇವಾಗ ಪಟ ಪಟ ಅಂತ ಪೋಸ್ಟ್ ಮಾಡ್ತೀನಿ. ಆಮೇಲೆ ಮತ್ತೆ ಒಂದಷ್ಟು ಬೇರೆ ಬೇರೆ ವ್ಲಾಗ್ಸ್ಗಳು ಬರ್ತಾ ಹೋಗುತ್ತೆ. ಸೊ ಸ್ಟೇ ಟ್ಯೂನ್ ಅಂತ ಹೇಳ್ತಾ ಇವತ್ತಿನ ಒಂದು ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. ಹಾಗೆ ಹೀಗೆ ನಮ್ಮ ವೀಡಿಯೋಸನ್ನು ನೋಡ್ತಾ ಇರಿ. ಕೊನೆವರೆಗೆ ಯಾರೆಲ್ಲ ನೋಡಿದ್ರೋ ನಿಮಗೆಲ್ಲ ಸ್ಪೆಷಲ್ ಆಗಿ ಮತ್ತೊಂದು ಥ್ಯಾಂಕ್ಸನ್ನು ಹೇಳ್ತಾ ಇದ್ದೀನಿ. ಹೀಗೆ ನನ್ನ ಚಾನಲನ್ನು ನೋಡ್ತಾ ಇರಿ. ಆದಷ್ಟು ಒಳ್ಳೊಳ್ಳೆ ವೀಡಿಯೋಸು ನೀಟಾಗಿ ಎಡಿಟ್ ಮಾಡಿ ರೆಸಿಪಿಗಳನ್ನು ಇಟ್ಟು ಕಾಂಟೆಂಟ್ ಬೇಸ್ಡ್ ವೀಡಿಯೋಸನ್ನು ಪೋಸ್ಟ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ. Thank you thank you for watching. Bye.